ಹಾಯ್, ನಮಸ್ತೆ ಎಲ್ರಿಗೂ. ಇಂದು ನಾವು ಭಾರತದ ಅತ್ಯಂತ ಪ್ರತಿಷ್ಠಿತ ಹಾಗೂ ಭದ್ರವಾದ ಸರ್ಕಾರಿ ಉದ್ಯೋಗಗಳಲ್ಲೊಂದು RRB ರೈಲು ಉದ್ಯೋಗಗಳ ಕುರಿತು ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಅರ್ಹತೆ, ಅರ್ಜಿ ಪ್ರಕ್ರಿಯೆ, ಹುದ್ದೆಗಳ ವಿವರ, ವೇತನ, ಸೆಲೆಕ್ಷನ್ ಪ್ರಕ್ರಿಯೆ ಹಾಗೂ ತಯಾರಿಯ ಸಲಹೆಗಳು ಎಲ್ಲ ವಿಷಯಗಳನ್ನು ಇಲ್ಲಿ ನಿಮಗೆ ಸರಳವಾಗಿ ವಿವರಿಸುತ್ತೇವೆ. ಸರ್ಕಾರಿ ಉದ್ಯೋಗದ ಕನಸು ಕಾಣುತ್ತಿರುವವರಿಗೆ ಈ ವಿಡಿಯೋ ಬಹಳ ಉಪಯುಕ್ತವಾಗಲಿದೆ. ಆದ್ದರಿಂದ ಕೊನೆಯವರೆಗೂ ನೋಡಿ. ಇನ್ನು ತಡ ಮಾಡದೆ RRB ನೇಮಕಾತಿ 2025 ಕುರಿತು ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ರೈಲ್ವೆ ನೇಮಕಾತಿ ಮಂಡಳಿಯು ಅಂದರೆ RRBಯು ಭಾರತೀಯ ರೈಲ್ವೆಯ ವಿವಿಧ ವಲಯಗಳಲ್ಲಿ 368 ವಿಭಾಗ ನಿಯಂತ್ರಕ ಅಂದರೆ SectionController ಹುದ್ದೆಗಳ ಭರ್ತಿಗಾಗಿ ನೇಮಕಾತಿ ಪ್ರಕ್ರಿಯೆಯನ್ನು ಘೋಷಿಸಿದೆ. ರೈಲ್ವೆ ಉದ್ಯೋಗಕ್ಕಾಗಿ ಕಾಯುತ್ತಿರುವ ಅಭ್ಯರ್ಥಿಗಳಿಗೆ ಈ ನೇಮಕಾತಿಯು ಒಂದು ಉತ್ತಮ ಅವಕಾಶವಾಗಿದೆ. ಈ ಹುದ್ದೆಗಳಿಗೆ ಪದವೀಧರರು ಅರ್ಹರಾಗಿದ್ದು, ಆನ್ಲೈನ್ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಯು ಸೆಪ್ಟೆಂಬರ್ 15, 2025ರಿಂದ ಆರಂಭವಾಗಲಿದೆ. ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ನಲ್ಲಿ ವಿವರಗಳನ್ನು ಪರಿಶೀಲಿಸಿ ಅರ್ಜಿ ಸಲ್ಲಿಸಬಹುದು. ನಾನು ಈ ವೆಬ್ಸೈಟ್ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ. ಅರ್ಜಿದಾರರ ವಯಸ್ಸು ಕನಿಷ್ಠ 20 ವರ್ಷ ಮತ್ತು ಗರಿಷ್ಠ 33 ವರ್ಷಗಳ ನಡುವೆ ಇರಬೇಕು. SC, ST, OBC ಮತ್ತು ಇತರ ಮೀಸಲು ವರ್ಗದ ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮಗಳಂತೆ ವಯಸ್ಸಿನ ಸಡಲಿಕೆ ಲಭ್ಯವಿರುತ್ತದೆ. ಮತ್ತು ಶೈಕ್ಷಣಿಕ ಅರ್ಹತೆ ಏನಪ್ಪಾ ಅಂದರೆ, ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆಯಿಂದ ಯಾವುದೇ ಶಾಖೆಯಲ್ಲಿ ಪದವಿಯನ್ನು ಪಡೆದಿರಬೇಕು. ಈ ನೇಮಕಾತಿ ಪ್ರಕ್ರಿಯೆಯ ಮೂಲಕ ಒಟ್ಟು 368 ವಿಭಾಗ ನಿಯಂತ್ರಕ ಹುದ್ದೆಗಳನ್ನು ವಿವಿಧ ರೈಲ್ವೆ ವಲಯಗಳಲ್ಲಿ ಭರ್ತಿ ಮಾಡಲಾಗುವುದು. ವಲಯವಾರು ಹುದ್ದೆಗಳ ಸಂಖ್ಯೆ ಈಗ ನಾವು ತಿಳಿದುಕೊಳ್ಳೋಣ. ಕೇಂದ್ರ ರೈಲ್ವೆ 25 ಹುದ್ದೆಗಳು, ಪೂರ್ವ ಕರಾವಳಿ ರೈಲ್ವೆ 24 ಹುದ್ದೆಗಳು, ಪೂರ್ವ ಮಧ್ಯ ರೈಲ್ವೆ 32 ಹುದ್ದೆಗಳು, ಪೂರ್ವ ರೈಲ್ವೆ 39 ಹುದ್ದೆಗಳು, ಉತ್ತರ ಮಧ್ಯ ರೈಲ್ವೆ 16 ಹುದ್ದೆಗಳು, ಈಶಾನ್ಯ ರೈಲ್ವೆ 9 ಹುದ್ದೆಗಳು, ಈಶಾನ್ಯ ಗಡಿನಾಡು ರೈಲ್ವೆ 21 ಹುದ್ದೆಗಳು, ಉತ್ತರ ರೈಲ್ವೆ 24 ಹುದ್ದೆಗಳು, ವಾಯುವ್ಯ ರೈಲ್ವೆ 30 ಹುದ್ದೆಗಳು, ದಕ್ಷಿಣ ಮಧ್ಯ ರೈಲ್ವೆ 20 ಹುದ್ದೆಗಳು, ಆಗ್ನೇಯ ಮಧ್ಯ ರೈಲ್ವೆ 26 ಹುದ್ದೆಗಳು, ಆಗ್ನೇಯ ರೈಲ್ವೆ 12 ಹುದ್ದೆಗಳು, ದಕ್ಷಿಣ ರೈಲ್ವೆ 24 ಹುದ್ದೆಗಳು, ನೈಋತ್ಯ ರೈಲ್ವೆ 24 ಹುದ್ದೆಗಳು, ಪಶ್ಚಿಮ ಮಧ್ಯ ರೈಲ್ವೆ 7 ಹುದ್ದೆಗಳು, ಪಶ್ಚಿಮ ರೈಲ್ವೆ 35 ಹುದ್ದೆಗಳು. ಅರ್ಜಿಯ ಶುಲ್ಕದ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯ, OBC ಮತ್ತು EWS ವರ್ಗದವರಿಗೆ 500 ರೂಪಾಯಿ ಶುಲ್ಕ ಇರುತ್ತದೆ. SC, ST ಮತ್ತು ಇತರ ಮೀಸಲು ವರ್ಗದವರಿಗೆ 250 ರೂಪಾಯಿ ಶುಲ್ಕದ ಅರ್ಜಿ ಇರುತ್ತೆ. ಈಗ ಅರ್ಜಿ ಹಾಕುವುದರ ಬಗ್ಗೆ ತಿಳಿದುಕೊಳ್ಳೋಣ. ನೇಮಕಾತಿ ಪ್ರಕ್ರಿಯೆಯು ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ನಡೆಯಲಿದೆ. ಈಗ ಅದರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿದುಕೊಳ್ಳೋಣ.
ಫಸ್ಟು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ನಂತರ ಆ ವೆಬ್ಸೈಟ್ನಲ್ಲಿ ನೊಂದಾಯಿಸಿ ಆಯ್ಕೆಯನ್ನು ಕ್ಲಿಕ್ ಮಾಡಿ ಖಾತೆಯನ್ನು ರಚಿಸಿಕೊಳ್ಳಿ. ಲಾಗಿನ್ ವಿವರಗಳನ್ನು ಬಳಸಿಕೊಂಡು ಅರ್ಜಿ ಫಾರಮ್ಗೆ ಪ್ರವೇಶಿಸಿ. ಅರ್ಜಿ ಫಾರಮ್ನಲ್ಲಿ ಕೋರಲಾದ ಎಲ್ಲ ವಿವರಗಳನ್ನು ನಿಖರವಾಗಿ ಭರ್ತಿ ಮಾಡಿ. ಆನ್‌ಲೈನ್ ಮೂಲಕ ಅರ್ಜಿ ಶುಲ್ಕವನ್ನು ಪಾವತಿಸಿ. ನಾನು ವೆಬ್ಸೈಟ್ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ, ಪ್ಲೀಸ್ ಚೆಕ್ ಮಾಡಿ. ನೀವು ತಪ್ಪದೇ ಗಮನಿಸಬೇಕಾಗಿರುವ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ನಲ್ಲಿ ಲಭ್ಯವಿರುವ ಅಧಿಸೂಚನೆಯನ್ನು ಎಚ್ಚರಿಕೆಯಿಂದ ಓದಿ ಸಂಪೂರ್ಣ ಮಾಹಿತಿ, ಮುಖ್ಯ ದಿನಾಂಕಗಳು ಮತ್ತು ಇತರ ವಿವರಗಳನ್ನು ಪರಿಶೀಲಿಸುವಂತೆ ಕೇಳಿಕೊಳ್ಳುತ್ತೇನೆ. For more updates, please subscribe my channel. Thank you.